ಅಣ್ಣ, ಲುತ್ತಿರುತ್ತಲ್ಲ, ಅದ್ರಾಗ ಹಾವಿರ್ತಾವ.
ಹುತ್ತದಲ್ಲಿ ಯಾವಾಗಲೂ ಹಾವು ಇರಂಗಿಲ್ಲ, ಕೆಲವೊಂದು ಟೈಮಲ್ಲಿ ಇರುತ್ತೆ.
ಮತ್ ನಾಗರ ಪಂಚಮಿಗೆ ಅಂತ ಹಾಲು ಹಾಕ್ತಾರಲ್ಲ ಹಾವ್ಗೆ, ಅದು ಕುಡಿತ.
ಹ್ಮ್, ನಾಗರ ಪಂಚಮಿಯಲ್ಲಿ ಹುತ್ತಕ್ಕೆ ಹಾಲು ಹಾಕ್ತಾರಲ್ವಾ, ಕುಡಿತಾ ಅಂತ ಕೇಳ್ತಾ ಇದ್ದೆ ಅಲ್ವಾ? ನಾಗರಾವ್ ಯಾವುದೇ ರೀತಿ ಹಾಲು ಕುಡಿಯಂಗಿಲ್ಲ.
ಮತ್ತೆ ಹಾಕೋದು ವೇಸ್ಟ್ ಅಲ್ವಾ?
ವೇಸ್ಟ್ ಅಂದ್ರೆ ವೇಸ್ಟ್ ಆಗೋದಿಲ್ಲ. ಹೆಂಗ್ ವೇಸ್ಟ್ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ಕೊಡ್ತೀನಿ. ಈಗ ಪ್ರತಿ ವರ್ಷ ನಾಗರ ಪಂಚಮಿ ಹೋಗಿ ಹೆಣ್ಮಕ್ಳು ಹುತ್ತಕ್ಕೆ ಹಾಲು ಹಾಕ್ತಾರೆ. ಯಾಕೆ ಹಾಕ್ತಾರಪ್ಪ ಅಂದ್ರೆ, ನಾವು ಪ್ರತಿಯೊಂದು ಹಬ್ಬಗಳು ಮಾಡ್ತೀವಲ್ವಾ, ಪ್ರಕೃತಿ ಜೊತೆಗೆ ಕೂಡ್ಕೊಂಡು ಮಾಡುವಂಥ ಹಬ್ಬ, ಈ ಪ್ರಕೃತಿನ ಜೊತೆಗೆ ಮಾಡುವಂಥ ಹಬ್ಬ. ಹೆಂಗಪ್ಪ ಅಂತಂದ್ರೆ, ನಾವು ಹುತ್ತಕ್ಕೆ ಹೋಗಿ ಹಾಲು ಹಾಕ್ತೀವಿ. ಅದು ಹುತ್ತ ಇದ್- ಹಾವು ಇರುತ್ತಲ್ವಾ, ಹುತ್ತನ ಮಾಡ್ಕೊಂಡಿರಂಗಿಲ್ಲ. ಅದು ಅದರಲ್ಲಿ ಗೆದ್ದಲು ಹುಳುಗಳಂತ ಇರ್ತವೆ. ಆ ಹುಳುಗಳಿಂದ ನಿರ್ಮಾಣ ಆಗಿರ್ತದೆ ಹುತ್ತ. ಅದಕ್ಕೆ ನಾವು ಹೋಗಿ ಹಾಲು ಯಾಕೆ ಹಾಕ್ತೀವಪ್ಪ ಅಂತಂದ್ರೆ, ಅದರಲ್ಲಿ ಹುತ್ತಲ್ಲಿ ಆ, ಹೋಗಿ ನಾವು ಹಾಲು ಅಂದ್ರೆ ನಾವು ಹೋಗಿ ಪ್ಯೂರ್ ಹಾಲು ಹಾಕ್ ಹಾಲು ಹಾಕಲ್ಲ ಹಾಲು ಹಾಕಲ್ಲ, ಹೌದಿಲ್ಲ? ಬೇರೆಯವ್ರು ಹೇಳ್ತಿರ್ತಾರೆ, ಹುತ್ತಕ್ಕೆ ಹಾಲು ಹಾಕೋದ್ರಿಂದ ಒಂದು ವರ್ಷದಲ್ಲಿ ಎಷ್ಟು ಹಾಲು ವೇಸ್ಟ್ ಆಗ್ತದೆ ಅಂತ ಹೇಳ್ತಾರೆ. ಅದು ಬೇರೆಯವರು ಬ್ಯಾನರ್ಗಳಿಗೆ ಮತ್ತೆ ಇನ್ನು ಎಲ್ಲೆಲ್ಲೆಲ್ಲೋ ಹಾಕಿ ವೇಸ್ಟ್ ಮಾಡ್ತಾರ. ಅದ್ರ ಬಗ್ಗೆ ಯಾರು ಮಾತಾಡಂಗಿಲ್ಲ. ಅವತ್ತು ನಾಗರ ಪಂಚಮಿ ನಾಗರ ಪಂಚಮಿ ಇರುತ್ತಲ್ವ, ಅವತ್ತು ಮಾತ್ರ ಅವ್ರಿಗೆ ಕಾಣಿಸುತ್ತೆ. ಆದ್ರೆ ಅದ್ರ ಬಗ್ಗೆ ನಾನು ಕ್ಲಿಯರ್ ಮಾಡ್ತೀನಿ. ಏನಪ್ಪಾ ಅಂತಂದ್ರೆ, ಆ ಹುತ್ತಕ್ಕೆ ಹೋಗಿ ಹಾಲು ಹಾಕಿದಾಗ ಅದರಲ್ಲಿ ಇರ್ತಕ್ಕಂಥ ನಾ ಗೆದ್ದಲು ಹುಳುಗಳು ಮತ್ತೆ ಇರುವೆಗಳು ಅಂತ ಹೇಳಿದೆ, ಅದನ್ನ ತಿನ್ನಾಕ್ ಬಂದಾಗ ಆ ಹಾವು ಮತ್ತೆ ಯಾವಾಗ ಯಾವಾಗ ಯಾವಾದ್ರೂ ಅದರಲ್ಲಿ ವಾಸಿಸಕ್ಕೆ ಹೋದಾಗ ಅಲ್ಲಿರ್ತಕ್ಕ ಅಲ್ಲಿ ಆ ಹುಳುಗಳೆಲ್ಲ ಹಾವಿಗೆ ಆಹಾರ ಆಗ್ತದೆ. ನೋಡು, ನಾವು ಏನೋ ಹಾವಿಗೆ ಆಹಾರ ಕೊಡ್ಬೇಕಂತ ಹೇಳಿ ಅವ್- ನಾ- ನಾಗರ ಪಂಚಮಿಗೆ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಹಾವು. ಯಾಕಂದ್ರೆ ನಮ್ಮ ಪರಿಸರ, ಆ ನಾವು ಹೇಳ್ತೀವಿ, ಪರಿಸರನ ನಾವು ಇಷ್ಟಪಡ್ತೀವಿ, ನಾವು ಪರಿಸರ ಜೊತೆಗೆ ಹಬ್ಬ ಮಾಡ್ತೀವಿ. ಯಾವುದೇ ಆಗ್ಲಿ ಒಂದು ವೈಜ್ಞಾನಿಕ ವಿಚಾರ ಕೂಡ ಇರುತ್ತಂತ ನಾನು ಹೇಳ್ತಿರ್ತೀನಲ್ಲ ಪ್ರತಿ ಸಾರಿ. ಅದೇ ರೀತಿ ಹಾವುಗಳಿಗೆ ಆ ಆಹಾರ ಸಿಗುತ್ತಾ, ಹೌದಿಲ್ವಾ? ನಾವು ನೇರವಾಗಿ ಹಾಲು ಹಾಕಿಲ್ಲ, ಹಾ- ಹಾವಿಗೆ ಹಾಲು ಹಾಕಿಲ್ಲ ಅಂದ್ರೆ ಕೂಡ ಅಲ್ಲಿ ಆ ಅದೇ ಹಾಲಿಂದ ಆ ಹಾವಿಗೆ ಆಹಾರ ಸಿಗ್ತಾ ಇಲ್ವಾ?
ಹ್ಮ್.
ಈಗ ನಿನಗೇನ್ ಅನ್ಸುತ್ತಾ? ವೇಸ್ಟ್ ಅನ್ಸುತ್ತಾ, ಒಳ್ಳೇದ್ ಅನ್ಸುತ್ತಾ?
ಒಳ್ಳೇದ.
ಹಂಗೆ ಯಾವುದೇ ಒಂದು ಹಬ್ಬ ಮಾಡ್ತೀವಲ್ವಾ, ಆ, ಅದಕ್ಕೆ ನಾವು ಒಂದು ವೈಜ್ಞಾನಿಕ ವಿಚಾರ ಇಟ್ಕೊಂಡೇ ಮಾಡ್ತೀವಿ. ಪರಿಸರ ಹಬ್ಬ ಅಂತಾನೆ ಹೇಳ್ತೀವಿ ಪ್ರತಿಯೊಂದು ಪರಿಸರ ಹಬ್ಬ. ಆಮೇಲೆ ನೀವು ಆ, ಹುತ್ತಕ್ಕೊಂದೇ ಅಲ್ಲ, ಕಲ್ಲಿಗೆ ಕೂಡ ಹಾಲು ಹಾಕ್ತೀವಿ, ಹೌದಾ? ಆ ಕಲ್ಲಿಗೆ ಪೂಜೆ ಮಾಡ್ತೀವಿ. ಈ ಹೇಳ್ತಾ ಇರ್ತಾರೆ, ಕಲ್ಲಿಗೆ ಪೂಜೆ ಮಾಡಿದ್ರೆ ಏನಾದ್ರು ಹ್ಮ್ ವರ ಕೊಡುತ್ತಾ ಹಂಗ ಹಿಂಗ ಅಂತ. ನಾನು ಅವಾಗ ಹೇಳ್ದಂಗೆ ಈಗಲೂ ಹೇಳ್ತಾ ಇದ್ದೀನಿ, ನಾವು ಆ ಪರಿಸರ ಪ್ರೇಮಿಗಳು ನಾವು. ಅಂದ್ರೆ ನಾವು ಹಬ್ಬ ಪ್ರತಿಯೊಂದು ಕೂಡ ಪರಿಸರ ಪ್ರೇಮಿ ಹಬ್ಬಗಳಾಗಿದ್ದಾವೆ. ಹೆಂಗಪ್ಪ ಅಂತಂದ್ರೆ, ನಾವು ಈ ಕಲ್ಲು ಆ ಪ್ರಾಕೃತಿಕ ಅಂದ್ರೆ ಪ್ರಕೃತಿಯಿಂದ ಸೃಷ್ಟಿಯಾಗಿರುವಂತದ್ದು, ಪ್ರಾಕೃತಿಕವಾಗಿ ಸೃಷ್ಟಿಯಾಗಿರೋದು. ಅದಕ್ಕೆ ಒಂದು ಆಕಾರ ಕೊಡ್ತೀವಿ ಅಷ್ಟೇ. ಕಲ್ಲು ಎಲ್ಲಿ ಬೇಕಾದ್ರೆ ಇರುತ್ತೆ ಅದು, ಬಟ್ ಆ ಒಂದು ಆಕಾರ ಕೊಟ್ಟು ಒಂದು ಪವಿತ್ರವಾದ ಸ್ಥಳದಲ್ಲಿಟ್ಟು ಅದಕ್ಕೆ ನಾವು ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ಅದಕ್ಕೆ ಗೌರವವನ್ನು ಸಲ್ಲಿಸ್ತೀವಿ, ಹೌದಿಲ್ಲ? ಅಂದ್ರೆ ನಾವು ಪ್ರಕೃತಿಗೆ ಗೌರವವನ್ನು ಸಲ್ಲಿಸ್ತೀವಿ. ಆಯ್ತು, ಮತ್ತೆ ಒಂದು ವಿಷಯ ಯಾವಾಗ ತಿಳ್ಕೊಳ್ಳೋಣ, ಸರಿನಾ? ಅರ್ಥ ಆಯ್ತಲ್ಲ ನಾನು ಹೇಳಿದ್ದು?
ಹ್ಞೂ ಅಣ್ಣ.
ನಿಜವಾಗ್ಲೂ ಅರ್ಥ ಆಯ್ತಾ?
ಹ್ಞೂ.
ಓಕೆ.